ಜೆ ಪಿ ಏನ್ ಮಾತಾಡಿದ್ದಾರೆ ಏನು ಪ್ರಸ್ತಾವನೆ ಮಾಡ್ತಾರೆ ಅದು ಅಪ್ಲಾಸ ಸುಳ್ಳು ನಾನು ಹೇಳಿದ್ದೇನೆ ನಾವು ಇಂಥ ಅನೇಕ ಸಂದರ್ಭದಲ್ಲಿ ಕೋರ್ಟ್ ಗಳಲ್ಲಿದೆ ಕೋರ್ಟ್ ಚರ್ಚೆ ಆಗ್ತದೆ ಇವೆಲ್ಲ ಕೋರ್ಟ್ ಹೋಗ್ತದೆ ಕೋರ್ಟ್ ಗಳಷ್ಟು ಸಂವಿಧಾನಗಳು ನಾನು ಇದನ್ನ ಇದು ರಾಜಕೀಯವಾಗಿ ಅದನ್ನು ಉಪಯೋಗಿಸ್ಕೊಳ್ತೇವೆ ಅವ್ರಿಗೇನು ಏನು ಇಲ್ಲ ಅವ್ರಿಗೆ ರಾಜಕೀಯ ದೇ ಹ್ಯಾವ್ ಫೇಲ್ಡ್ ಇನ್ ದರ್ ಬಜೆಟ್ ಸೆಂಟ್ರಲ್ ಗೌರ್ಮೆಂಟ್ ಹ್ಯಾಸ್ ಫೇಲ್ಡ್ ಇನ್ ದರ್ ಬಜೆಟ್ ದೇ ಕುಡ್ ನಾಟ್ ಗಿವ್ ಗುಡ್ ಬಜೆಟ್ ದೇ ಗಿವ್ ಎ ಪೊಲಿಟಿಕಲ್ ಬಜೆಟ್ ಖಂಡಿತ ಕಾನೂನು ಹೋರಾಟ ನಾನು ನೋಡ್ತೀನಿ ಪಾರ್ಲಿಮೆಂಟ್ ಒಳಗಡೆ ಹೊರಗಡೆ ಏನಾದ್ರು ಇತ್ತು ಅಂದ್ರೆ ನಾನು ಖಂಡಿತ ಕಾನೂನು ಬಗ್ಗೆ ಏನು ಬೇಕು ನಾನು ಹೋರಾಟ ಸರ್ ಸರ್ ಕಾಂಗ್ರೆಸ್ ಸಂವಿಧಾನ ಬದಲಾವಣೆ ಆಗ್ಬಾರ್ದು ಅಂತ ಮಾತಾನೆ ಇತ್ತು ಅದೇ ಈಗ ನೀವು ಹೇಳಿರೋದನ್ನೇ ಈಗ ದೊಡ್ಡದಾಗಿ ಅಸ್ತ್ರ ಮಾಡ್ಕೊಂಡಿದ್ದಾರೆ ಸರ್ ಆಗಿದೆ ನಾವು ಮಾಡ್ತೀವಿ ಅಂತ ಎಲ್ಲೂ ಹೇಳಿಲ್ಲ ಐ ಹಾವ್ ನಾಟ್ ಸೆಟ್ ದಟ್ ಎನಿವೇರ್ ದಟ್ ವಿ ಆರ್ ಗೋಯಿಂಗ್ ಟು ಚೇಂಜ್ ದ ಕಾನ್ಸ್ಟಿಟ್ಯೂಷನ್ ಐ ಹವ್ ಸೆಟ್ ದಟ್ ಆನ್ ವೇರಿಯಸ್ ಜಜ್ಮೆಂಟ್ಸ್ ಸಮ್ ವೇರಿಯಸ್ ಜಡ್ಜ್ಮೆಂಟ್ಸ್ ಆದ್ಮೇಲೆ ಬೇಕಾದಷ್ಟು ಸಂವಿಧಾನಗಳು ಬೇಕಾದಷ್ಟು ಆಗಿದೆ ಅಂತ ಹೇಳಿದ್ದೇನೆ ನಾಟ್ ಬಿಜೆಪಿ ಬಿಜೆಪಿ ರಾಜಕೀಯ ಅಷ್ಟೇ ಅವ್ರಿಗೆ ಬೇಕಾಗಿದ್ರೆ ರಾಜಕೀಯ ನನ್ನ ಹೆಸರು ನಮ್ಮ ಪಾರ್ಟಿ ಲೀಡರ್ಸ್ ಹೇಳಿದlandı ಅವ್ರಿಗೆ ನಿದ್ದೆ ಬರ ಸರ್ ರಾಜ್ಯಸಭೆಯಲ್ಲೂ ಕೂಡ ಇದು ಬಹಳಷ್ಟು ದೊಡ್ಡ ಮಟ್ಟಿಗೆ ಚರ್ಚೆ ಆಗ್ತಾ ಇದೆ ಸರ್ ಸರ್ ರಾಜ್ಯಸಭೆಯಲ್ಲಿ ಚರ್ಚೆ ಆಗ್ತಾ ಇದೆ ಸರ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದರು ಆ ರೀತಿ ಬದಲಾವಣೆ ಮಾಡಕ್ಕೆ ಬಿಡಲ್ಲ ಅಂತ ವಿ ಆರ್ ನೌ ವಿ ಆರ್ देयर ಟು ಪ್ರೊಟೆಕ್ಟ್ आवर ಕಾನ್ಸ್ಟಿಟ್ಯೂಷನ್ ಇಟ್ ಈಸ್ आवर ಬರ್ತ್ ರೈಟ್ ಇಟ್ ಈಸ್ आवर ಪಾರ್ಟಿ ರೈಟ್ ವಿ ಹ್ಯಾವ್ ಗಿವನ್ ಕಾನ್ಸ್ಟಿಟ್ಯೂಷನ್ ಟು दिस कंट्री ವಿ ವಿಲ್ ಪ್ರೊಟೆಕ್ಟ್ ಇಟ್ ಎಸ್ ಬಿಜೆಪಿ ಇಸ್ ಸ್ಟ್ರೈಟ್ ಟು They wanted to cover up their brother <laughs>